ಅಂತ ಸಿದ್ಧಾರೂಢರನ್ನ ಹುಬ್ಬಳ್ಳಿಯಿಂದ ಹೊರಗೆ ಹಾಕಬೇಕಂತ ಹೇಳಿ ಒಬ್ಬ ಹೆಣ್ಮಗಳಿಗೆ ಹೇಳ್ತಾಳ ಶಾರದಮ್ಮ ಅಂತ ಹೇಳಿ, ನಾಲ್ಕು ಬಂಗಾರದ ಬಳಿ ಕೊಡ್ತೀವಿ, ಎರಡು ಎಕರೆ ಜಮೀನ್ ಹಚ್ತೀವಿ, ಹುಬ್ಬಳ್ಳಿ ಸಿದ್ಧಾರೂಢ ತಿನ್ನು ಊಟದೊಳಗೆ ವಿಷ ಹಾಕಿ ಕೊಂದು ಬಿಡು ಅಂತ ಹೇಳಿ. ಆ ಹೆಣ್ಮಗಳು ಬೆಳಗಿನ ಜಾವ ಸಿದ್ಧಾರೂಢಪ್ಪವ್ರು ಕಾಕಡಾರ್ತಿ ಮುಗಿಸಿ ಇವತ್ತು ಕೈಲಾಸ ಮಂಟಪ ಐತಲ್ಲ ಹೊರಗೆ ಕುಂಡಿರ್ತಾ ಇದ್ರು. ಹೆಣ್ಮಗಳು ಪಾಯಸ ಮಾಡ್ಕೊಂಡು ಬರ್ತಾಳ, ಯಪ್ಪ ನಿಮಗ ಪ್ರೀತಿಯಿಂದ ಊಟ ಮಾಡಿಸ್ಬೇಕಂತ ಬಂದೇನ್ರಿ, ಪಾಯಸ ತಿನ್ರಿ ಅಂತ ಕೊಟ್ಟು. ಸಿದ್ಧಾರೂಢರು ಪಾಯಸ ಎಲ್ಲ ಕುಡಿತಾರ, ಆ ತಾಯಿಗೆ ಏನು ಅನ್ನೋದಿಲ್ಲ, ವಿಷ ಹಾಕಿ ಅಂತ ಅನ್ನೋದಿಲ್ಲ, ಏನು ಶಬ್ದ ಬಳಕೆ ಮಾಡೋದಿಲ್ಲ. ತಾಯಿ ಹೋಗ್ತಾಳ, ಸಿದ್ಧಾರೂಢ ಒಳಗೆ ಮಠದೊಳಗೆ ಹೋಗ್ತಾರ. ಮರುದಿವ್ಸ ಬೆಳಗಿನ ಜಾವ ಬಂದು ನೋಡಿದ್ರೆ ಸಿದ್ಧಾರೂಢಪ್ಪವ್ರು ಕಾಕಡಾರ್ತಿ ಮಾಡಿ ಆಸನ ಹಾಕಿ ಹಂಗ ಆರಾಮ್ ಕುಂತಿದ್ರು. ಅವಾಗ ತಾಯಿ ತಲೆಯಾಗ ಬರ್ತದ, ಅಂಗಡಿಗೆ ಹೋಗ್ತಾಳ, ನಮ್ಮ ಮನಿಯೊಳಗೆ ಇಲಿ ಸಾಯ್ಲಿ ಅಂತ ಔಷಧ ಕೊಟ್ಟಿದ್ದೆಲ್ಲ ಅದು ಸರಿ ಇಲ್ಲ, ಇನ್ನೊಂದಿಷ್ಟು ಕಾರ್ಕೋಟಕ ವಿಷ ಕೊಡು, ನಮ್ಮ ಮನೆಯೊಳಗೆ ಇಲಿ ಬಹಳ ಆಗ್ಯಾವ ಅಂತೇಳಿ ಮತ್ತೆ ಹೆಚ್ಚಿನ ಪ್ರಮಾಣದ ವಿಷ ತಂದು ಮರುದಿವ್ಸ ಮತ್ತೆ ಪಾಯಸದೊಳಗೆ ಹಾಕೊಂಡು ಸಿದ್ಧಾರೂಢಪ್ಪವ್ರ ಹತ್ರ ಹೋಗ್ತಾಳ. ಸಿದ್ಧಾರೂಢಪ್ಪವ್ರ ಅಂತಾರ, ತಾಯಿ ನಿನ್ನೆ ಪಾಯಸ ಕೊಟ್ಟಿದ್ದೆಲ್ಲ ಅದ್ರೊಳಗೆ ವಿಷ ಕಡಿಮೆ ಹಾಕಬೇ, ಇಡೀ ರಾತ್ರಿ ಮೈ ಉರ್ದದ ನಂದು ಅಂತ ಹೇಳಿದ್ರು. ಅವಾಗ ಶಾರದಮ್ಮಗ ಭಯದಿಂದ ನಡಿಗೆ ಹೇಳ್ತಾಳ, ಸಿದ್ಧಾರೂಢರ ಪಾದ ಹಿಡಿತಾಳ, ಯಪ್ಪ ಇದು ವಿಷಯ ಜಗತ್ತಿಗೆ ಗೊತ್ತಾತು ಅಂದ್ರ ನಿಮ್ಮ ಶಿಷ್ಯರ ಬಂದು ನಾನು ಹೊಡೆದು ಕೊಂದು ಬಿಡ್ತಾರಿಯಪ್ಪ, ನಂದು ತಪ್ಪಾಗಿದ್ರೆ ಕ್ಷಮಾ ಮಾಡ್ರಿ ಅಂತಂದಾಗ ಸಿದ್ಧಾರೂಢರು ಹೇಳ್ತಾರ, ಶಾಪ ಕೊಡೋದಿಲ್ಲ ತಾಯಿ, ಹುಬ್ಬಳ್ಳಿ ಸಿದ್ಧಾರೂಢರ ಭೂಮಿ ತಲೆ ಮ್ಯಾಗ ಎಷ್ಟು ವರ್ಷ ಇತಿಹಾಸ ಜೀವಂತ ಇರ್ತದಲ್ಲ, ನಿನ್ನ ಹೆಸರು ಜೀವಂತ ಇರ್ತದ. ಹುಬ್ಬಳ್ಳಿ ಸಿದ್ಧಾರೂಢ ಒಬ್ಬ ಬ್ರಹ್ಮಜ್ಞಾನಿಗೆ ವಿಷ ಹಾಕಿದ್ರು ಸಹಿತ ಹುಬ್ಬಳ್ಳಿ ಸಿದ್ಧಾರೂಢ ಸಾಯ್ಲಿಲ್ಲ ಅಂತ ಹೇಳಿ ಜಗತ್ತಿಗೆ ಗೊತ್ತಾಗ್ತದ ತಾಯಿ, ನಿನ್ನ ಮನೆತನ ಏರ್ತದ, ಇಡಂಗಿಲ್ಲ ಹೋಗ್ತಾಯಿ ಅಂತ ಹೇಳಿದ್ರು.